ಹನುಮಂತನ ನಿಜವಾದ ಮುಖ ಈಗ ಬಯಲಾಗ್ತದೆ ನೋಡಿ. ಇನ್ನೇನು ಫಿನಾಲೆಗೆ 30 ದಿವಸಗಳು ಬಾಕಿ. ಹನುಮಂತ ಚೆನ್ನಾಗಿ ಆಡ್ತಾ ಇದ್ದಾನೆ, ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಈ ಒಂದು ಟೈಮ್ನಲ್ಲಿ ಹನುಮಂತ ಬೇರೆ ನಾಮಿನೇಟ್ ಆಗಿದ್ದಾನೆ. ಸೊ ಒಂದು ಸಿಲ್ಲಿ ರೀಸನನ್ನು ಕೊಡ್ತಾ ಇರುವುದು ರಜತ್ ಅವರು. ಹೀಗಾಗಿ ಟಕ್ಕರ್ ಕೊಡೋಕ್ಕೆ ಹನುಮಂತ ಅಸಲಿ ಆಟವನ್ನು ಶುರು ಮಾಡಿದ್ದಾನೆ. ನಾನು ಕೂಡ ಇನ್ಮೇಲೆ ರಿಯಲ್ ಆಟವನ್ನು ತೋರಿಸ್ತೀನಿ, ನಾನು ಕೂಡ ಇನ್ಮೇಲೆ ಎಚ್ಚೆತ್ಕೊಂಡು ಮಾತನಾಡ್ತೀನಿ ಅಂತ ಇದೀಗ ರಜತ್ನ ಸಹ ನಾಮಿನೇಟನ್ನು ಮಾಡಿದ್ದಾನೆ ಹನುಮಂತ. ನೋಡಿ, ಇನ್ಮೇಲೆ ಶುರು ಅಂತಲೇ ಹೇಳ್ಬೋದು. ಜಿದ್ದ ಜಿದ್ದಿ ಫೈನಲ್ ಹತ್ತಿರಕ್ಕೆ ಬರುತ್ತಿದ್ದಂತೆ ಎಲ್ಲರೂ ಕೂಡ ವಾಯ್ಸ್ ರೈಸ್ ಮಾಡ್ತಿದ್ದಾರೆ. ಅದೇ ರೀತಿ ಹನುಮಂತ ಕೂಡ ಅಷ್ಟೇ ಈಗ ಟಾಂಗ್ ಕೊಡೋಕ್ಕೆ ರೆಡಿ ಆಗಿದ್ದಾನೆ. ಇಷ್ಟು ದಿವಸ ಮಾತನಾಡಬಾರ್ದು ಅಂತ ಅಂಜಿಕೆ ಪಟ್ಕೊಂಡು ಸುಮ್ಮನಿದಾದರೆ ಈಗ ಇನ್ಮೇಲೆ ಕಂಪ್ಲೀಟಾಗಿ ಮಾತನಾಡೋಕ್ಕೆ ಮುಂದೆ ಬಂದಿದ್ದಾನೆ ಹನುಮಂತ. ಹನುಮಂತ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಹನುಮಂತ ಈಗ ಅಂದರೆ ಈ ವಾರ ನಾಮಿನೇಟ್ ಆಗಿದ್ದಾನೆ. ಸೊ ಹೀಗಾಗಿ ಬಚಾವ್ ಆಗಬೇಕು ಅಂದರೆ ಪ್ರತಿಯೊಬ್ಬರು ಕೂಡ ವೋಟ್ಸ್ಗಳನ್ನು ಮಾಡಬೇಕು. ಜೈ ಹನುಮಂತ ಅಂತ ಕಮೆಂಟ್ ಮಾಡಿ ಮತ್ತು ಆ್ಯಪ್ ಮೂಲಕ ವೋಟ್ಗಳನ್ನು ಮಾಡ್ಬೋದು. ಸಾಕಷ್ಟು ವೋಟ್ಸ್ಗಳು ಮಾಡಿದ್ರೆ ಹನುಮಂತ ಸೇವ್ ಆಗೇ ಆಗ್ತಾನೆ. 12ನೇ ವಾರಕ್ಕೆ ಕಾಲಿಡ್ತಾನೆ. 11ನೇ ವಾರ 6 ಮಂದಿ ನಾಮಿನೇಟ್ ಆಗಿರುವುದು, ಹನುಮಂತನ ಹೆಸರು ಕೂಡ ಇದೆ. ಸೊ ಹೀಗಾಗಿ ನೋಡೋಣ ಏನಾಗುತ್ತೆ ಈ ವಾರ. ಇನ್ನೇನು ನಾಳಿದ್ದು ಸೂಪರ್ ಸಂಡೇ ವಿತ್ ಕಿಚ್ಚ Sudeepa ಕಾರ್ಯಕ್ರಮ ಬರುತ್ತೆ, ಯಾರು ಔಟ್ ಆಗ್ತಾರೆ ಅಂತ ತಿಳಿಯಲಿದೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ.